ನೋಡಿ, ದೇಶದ್ರೋಹಿಗಳು ದೇಶದ್ರೋಹಿಗಳೇ, ಅವರಿಗೆ ಜಾತಿ ಧರ್ಮ ಮತ ಅನ್ನುವಂಥದ್ದಿಲ್ಲ. ಭಯೋತ್ಪಾದಕರು ಭಯೋತ್ಪಾದಕರೇ, ಕಳ್ಳರು ಕಳ್ಳರೇ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಆದರೆ ಈ ನಮ್ಮ ನಾಯಕರಿಗೆ ಕೆಲವರಿಗೆ ಜಾಣ ಕಿವುಡು. ಏನಪ್ಪ ಅಂತಂದ್ರೆ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋದು. ಎಲ್ಲೋ ಕಡೆ ಕೇಳಿಸಿದ್ರೂ ಕೇಳಿಸ್ತಿದ್ದಂಗೆ ಯಾವಾಗ ಶತ್ರು ರಾಷ್ಟ್ರದ ಬಗ್ಗೆ ಘೋಷಣೆಗಳು ಮೊಳಗ್ತವೆ, ಜಿಂದಾಬಾದ್ ಘೋಷಣೆಗಳು ಮೊಳಗ್ತವೆ, ಅದನ್ನೆಲ್ಲ ಕೇಳಾದ್ಮೇಲೂ ಕೂಡ ನಮ್ಮ ನಾಚಿಗೆಟ್ಟ ನಾಯಕರು ಅದನ್ನು ಸಮರ್ಥನೆ ಮಾಡ್ಕೊಂಡಿದ್ದು. ಈಗ ಮುಖ ಮುಚ್ಕೊಂಡು ಅಡ್ಡಾಡ್ಬೇಕು ಅವರು. ಈಗ ಎಲ್ಲ ವಿವರಗಳು ಈಗ ಬಹಿರಂಗ ಆಗ್ತಾ ಇವೆ. ಎಫ್ ಎಸ್ ಎಲ್ ರಿಪೋರ್ಟ್ ಒಂದಷ್ಟು ಸ್ಫೋಟಕ ಸಂಗತಿಗಳನ್ನು ಈಗ ಬಯಲು ಮಾಡಿದೆ.
ಶಕ್ತಿಸೌಧದಲ್ಲಿ ಬರೋಬ್ಬರಿ ಎರಡು ಬಾರಿ ಪಾಕ್ ಪರ ಘೋಷಣೆ. ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಬಹಿರಂಗವಾಯಿತು ಸ್ಫೋಟಕ ಅಂಶ. ಒಂದಲ್ಲ, ಬರೋಬ್ಬರಿ ಎರಡು ಸಲ ಶತ್ರು ರಾಷ್ಟ್ರದ ಪರ ಘೋಷಣೆ ಕೂಗಲಾಗಿದೆ. ಇದು ನಾವ್ ಹೇಳ್ತಿಲ್ಲ, ಬದಲಾಗಿ ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಸ್ಫೋಟಕ ಅಂಶ ಬಹಿರಂಗಗೊಂಡಿದೆ. ಎಫ್ಎಸ್ಎಲ್ ವರದಿ ಪೊಲೀಸರ ಕೈ ಸೇರಿದ್ದು, ವರದಿಯಲ್ಲಿ ಆರೋಪಿತರು ಒಂದಲ್ಲ ಬದಲಾಗಿ ಎರಡು ಬಾರಿ ಪಾಕ್ ಪರ ಘೋಷಣೆ ಕೂಗಿದ್ದಾರೆ ಎನ್ನುವುದು ಖಚಿತವಾಗಿದೆ. ಪಾಕ್ ಪರ ಘೋಷಣೆ, ಇಬ್ಬರಿಗೆ ನ್ಯಾಯಾಂಗ ಬಂಧನ, ಓರ್ವ ವಶಕ್ಕೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಪ್ರಕರಣ ಸಂಬಂಧ ಮುನಾವರ್ ಹಾಗೂ ಇಲ್ತಾಜ್ಗೆ ನ್ಯಾಯಾಂಗ ಬಂಧನ ನೀಡಲಾಗಿದೆ. ಪ್ರಮುಖ ಆರೋಪಿ ಮೊಹಮ್ಮದ್ ನಾಶಿಪುಡಿಯನ್ನ ಒಂದು ದಿನದ ಮಟ್ಟಿಗೆ ಪೊಲೀಸ್ ಕಸ್ಟಡಿಗೆ ವಹಿಸಿ ಕೋರ್ಟ್ ಆದೇಶಿಸಿದೆ. ಈತ ನಾಶಿಪುಡಿಯನ್ನ ಪೊಲೀಸರು ವಶಕ್ಕೆ ಪಡೆಯುತ್ತಿದ್ದಂತೆ ಅತ್ತ ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಮೊಟ್ಟೆಬೆನ್ನೂರು ಗ್ರಾಮ ಪಂಚಾಯಿತಿ ದೊಡ್ಡ ಪ್ರತಿಭಟನೆ ನಡೆಯಿತು. ನಾಶಿಪುಡಿಗೆ ಸೇರಿದ್ದ ಕೋಲ್ಡ್ ರೆಸ್ಟೋರೆಂಟ್ಗೆ ರೈತರು ಮುತ್ತಿಗೆ ಯತ್ನಿಸಿದರು. ಕೂಡಲೇ ನಾಶಿಪುಡಿಯನ್ನ ದೇಶದಿಂದ ಗಡಿಪಾರು ಮಾಡುವಂತೆ ಆಗ್ರಹಿಸಿದರು. ಸಿದ್ದರಾಮಯ್ಯ ಸರ್ಕಾರ ವಿರುದ್ಧ ಎಗರಿ ಎಗರಿ ಬಿದ್ದ ಕೇಸರಿ ಕಲಿಗಳು. ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿದ್ದ ಪ್ರಕರಣದಲ್ಲಿ ಬಿಜೆಪಿ ಪಡೆ ಸಿಎಂ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಎಗರಿ ಎಗರಿ ದಾಳಿ ಇಡ್ತಿದೆ. ಅದರಲ್ಲೂ ಒಂದು ಹೆಜ್ಜೆ ಮುಂದೆ ಹೋಗಿರೋ ಕೆಎಸ್ ಈಶ್ವರಪ್ಪ ನಾಲಿಗೆ ಹರಿಬಿಟ್ಟಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅಂತವರಿಗೆ ಪ್ರಿಯಾಂಕ್ ಖರ್ಗೆ ಅಂತವರು ಹುಟ್ಟಿರೋದೇ ಅನ್ಯಾಯ ಅಂತ ಜರಿದಿದ್ದಾರೆ.
ಮಲ್ಲಿಕಾರ್ಜುನ್ ಖರ್ಗೆ ಅಂತ ವ್ಯಕ್ತಿಗೆ ಪ್ರಿಯಾಂಕ್ ಖರ್ಗೆ ಅಂತ ಮಗ ಹುಟ್ಟಿರೋದೇ ಒಂದು ತೊಂದರೆ ಅಂತ, ಅನ್ಯಾಯ ಅಂತ ಅವ್ರು ಬಹಳ ಜೋರಾಗಿ ಹೇಳಿದ್ರು. ಯಾವುದೇ ಕಾರಣಕ್ಕೂ Pakistan Zindabad ಅಂತ ಕೂಗಿಲ್ಲ ಅಂತ ಹೇಳಿದಂಥ ವ್ಯಕ್ತಿ ಇವತ್ತೇನು ಅದಕ್ಕೆ ಉತ್ತರ ಕೊಡ್ತಾರೆ?
ಇನ್ನು ಪಾಕ್ ಪರ ಯಾರೂ ಕೂಡ ಘೋಷಣೆ ಕೂಗಿಲ್ಲ ಎನ್ನುತ್ತಿದ್ದ ಸಚಿವ ಪ್ರಿಯಾಂಕ್ ಖರ್ಗೆ ಉಲ್ಟಾ ಹೊಡೆದಿದ್ದಾರೆ. ನಾನು ಎಫ್ಎಸ್ಎಲ್ ವರದಿ ನೋಡಿಲ್ಲ, ಗೃಹ ಸಚಿವರು ನೋಡಿದ್ದಾರೆ, ಘೋಷಣೆ ಕೂಗಿರಬಹುದು ಅಂತ ಹೇಳಿದ್ದಾರೆ. ಅತ ಪಾಕ್ ಪರ ಜೈಘೋಷ ಹಾಕಿದ್ರೆ ಸಿಎಂ ಡಿಸಿಎಂ ಯಾಕೆ ರಾಜೀನಾಮೆ ನೀಡಬೇಕು? ಮಂಡ್ಯದಲ್ಲಿ ಘೋಷಣೆ ಹಾಕಿದ್ದಾರಲ್ಲ, ಇದಕ್ಕೆ ಮೋದಿ ರಾಜೀನಾಮೆ ಕೊಡ್ತಾರಾ ಅಂತ ಸಚಿವ ಸಂತೋಷ್ ಲಾಡ್ ಪ್ರಶ್ನೆ ಮಾಡಿದ್ದಾರೆ.
ಅದು ನಾನು ಎಫ್ ಎಸ್ ಎಲ್ ನೋಡಿಲ್ಲ. ಗೃಹ ಸಚಿವರು ಹೇಳಿದ್ದಾರೆ ಒಂದರಲ್ಲಿ ಯಾವುದೋ ರಿಪೋರ್ಟ್ ಬಂದಿದೆ ಅಂತ. ಈಗ ಅವ್ರು ಹೇಳಿದರೆ ಅವರು ಎಫ್ ಎಸ್ ಎಲ್ ನೋಡಿದ್ದಾರೆ ಅಂತ ಅರ್ಥ ಅಲ್ಲ. ಅದೇನಿದೆ ಇವಾಗ ವಾಯ್ ಈಗ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ ಅಂತ ಹೇಳಿದ್ದಾರೆ, ಘೋಷಣೆಗಳು ಕೂಗಿರ್ಬೋದು ಅಂತ ಹೇಳಿದ್ದಾರೆ. ಅದಕ್ಕೆ ಮೂರು ಜನ ಕರ್ಕೊಂಡು ಹೋಗಿದ್ದಾರೆ. ಅಷ್ಟಕ್ಕೆ ಮುಗಿಯೋದಿಲ್ಲ, ವಾಯ್ಸ್ ಮ್ಯಾಚ್ ಆಗಬೇಕು, ಅವ್ರ ಸನಿ ಅವ್ರ ಅಲ್ಲ ಅವಾಗಿದ್ರ ಇಲ್ಲ ಅಂತ ಸ ಏನೋ ಸ ದೃಢಪಡಿಸ್ಕೋಬೇಕು.
ಕೇಸರಿ ಶಾಲ್ ಹಾಕೊಂಡು ಬಿ ಜೆ ಪಿ ಕಾರ್ಯಕರ್ತರು, ಬಿ ಜೆ ಪಿ ಮುಖಂಡರು Pakistan Zindabad ಕೂಗಿರ್ತಕ್ಕಂಥ ನೀವೆಲ್ಲ ನೋಡಿದಿರಲ್ಲ. ಮತ್ತು ಅದ್ರ ಬಗ್ಗೆ ಏನು ಮಾಡ್ಬೇಕು? ಈಗ ಪ್ರಧಾನಮಂತ್ರಿ ಅವರು ರಾಜೀನಾಮೆ ಕೊಡ್ಬೇಕಾ? ಈಗ ಯಾರು ರಾಜೀನಾಮೆ ಕೊಡ್ಬೇಕು?
ಇಷ್ಟೆಲ್ಲದರ ನಡುವೆ ಪಾಕಿಸ್ತಾನ ಪರ ಘೋಷಣೆ ಖಂಡಿಸಿ ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿ ಪ್ರತಿಭಟನೆ ನಡೆಸಿದೆ. ದೊಡ್ಡಬಳ್ಳಾಪುರದ ತಾಲೂಕು ಕಚೇರಿ ಮುಂಭಾಗ ಧರಣಿ ನಡೆಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದೆ. ಅದೇನೇ ಹೇಳಿ, ಭಾರತದಲ್ಲಿ ಇದ್ದು ದೇಶದ್ರೋಹಿ ಕೃತ್ಯಗಳನ್ನು ಎಸಗಿದವರಿಗೆ ತಕ್ಕ ಪಾಠ ಕಲಿಸಬೇಕಿದೆ. ಇವರ ಹಿಂದೆ ಯಾರೇ ಇದ್ರೂ ಅವರನ್ನು ಹೆಡೆಮುರಿ ಕಟ್ಟಬೇಕಾಗಿದೆ. Prajwal, T V nine, Bengaluru.